ಹಾಯ್ ಪಾಪು, ಹ್ಯಾಪಿ new year ಪಾಪು. ಇವತ್ತು ಇವತ್ತು last today, happy new year. So ನಮ್ಮ ಮನೆಗೂ ನೆಂಟರು ಬಂದಿದ್ದಾರೆ, ಎಲ್ಲ ಗಿಜಿ ಗಿಜಿ ಅಂತವ್ರೆ. ಯಾರ್ಯಾರು ಬಂದಿದ್ದಾರೆ ತೋರಿಸ್ತೀನಿ. ಹಂಗೆ new year ರೆಸೊಲ್ಯೂಷನ್ ಏನು ಅಂತ ಕೇಳೋಣ. new year resolution, ಮಕ್ಕಳೆಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದಾರೆ, ಅದೇ ದೊಡ್ಡ ಮ್ಯಾಟ್ರ್. ಇವಾಗ ಮಕ್ಕಳೆಲ್ಲ ಸ್ನಾನ ಮಾಡ್ಕೊಂಡವ್ರೆ, ತೋರಿಸ್ತೀನಿ ಬನ್ನಿ. ಹಾಯ್ ಗೌರಿಮಾ, ಎಲ್ರಿಗೂ ಹೇಳು happy new year, happy new year ಅಂತ ಹೇಳು ಮಗಳೇ. ಎಲ್ಲ ಸ್ನಾನ ಮಾಡ್ಕೊಂಡವ್ರಪ್ಪ ನಿನ್ನೆ ಫುಲ್ಲು ಲಕ ಲಕ ಅಂತ. ಪುಟಕ, hello ma'am, ma'am ladies, hi ಪುಟ್ಟಿ, ಹಾಯ್. ಮುತ್ತು ಕೊಡ್ತಾ ಇದ್ದಾಳೆ ನೋಡಿ ಎಲ್ಲರಿಗೂ ಅವಳು. ಅವಳು ಹ್ಯಾಪಿ new year ಮಾಡ್ಕೊಂಡಿದ್ದಾಳೆ, ಸ್ನಾನ ಮಾಡ್ಕೊಂಡಿದ್ದಾಳೆ. ಇದು ನೋಡಿ ಇವಳು ಮಲಗಿರೋದು, ಇದು ಅಷ್ಟೇ, ಎಲ್ಲ happy new year. Hello, hi Gulabi, hi.
Guarantee.
ಆಯ್ತಾ? ಎಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀರಾ new year ಪಾರ್ಟಿ ಮಾಡೋಕ್ಕೆ? ಗುಡ್. ಹಾಯ್ ಕುರಿಮಾ, ಕುರಿಮಾ ಹಾಯ್.
ಕುರಿನ ಯಾರು ತೋರ್ಸೋದೇ ಇಲ್ಲ ಅಂತಾರೆ, ತೋರ್ಸಮ್ಮ ಅವಳನ್ನ.
ಏ ನಮ್ಮ ಕುರಿ ಬಸ್ರಿ ಅಪ್ಪ, ಗುಡ್ ನ್ಯೂಸು. ನಮ್ಮ ಬಸ್ ನಮ್ಮ ಕುರಿದು ಶ್ರೀಮಂತ ಮಾಡ್ತೀವಿ ಆದಷ್ಟು ಬೇಗ ನೋಡಿ.
ಎಲ್ಲ ತಿಂಡಿ ತಗೊಂಡು ಬನ್ನಿ.
ಹ್ಞೂ ಹಾಯ್.
ಹಾಯ್,
ನ್ಯೂ ಇಯರ್ಗೆ ನಮ್ಮ ಅಜ್ಜಿ ಮೂರು ದಿನ ಇತ್ತು ಟೆಂಟ್ ಹಾಕಿ, ಆದರೆ ವಿಡಿಯೋ ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮ ಇವಾಗ ಬಂದರು.
thank you.
ನಮ್ಮಪ್ಪ ರಿಟೈರ್ಮೆಂಟ್ ಆದಮೇಲೆ ಸುಮಾನ ಫುಲ್ಲು ಜಾಲಿ.
ಜಾಲಿ
ಅಮ್ಮ ಏನಮ್ಮ ನಿಂದು new year ಪ್ಲ್ಯಾನ್ಸು?
ಏನಿಲ್ಲ, ನಮ್ಮ ಮನೆ ಆಯ್ತು ಮಕ್ಕಳಾಯ್ತು ಅಂತ ಜಾಲಿ ಜಾಲಿ ಮನೇಲೇ ಹ್ಯಾಪಿಯಾಗಿರ್ತೀವಿ.
ಪಾರ್ಟಿ ಗಿಟ್ಟಿಗೆ ಹೋಗಲ್ಲ, ಪಬ್ಗೆ ಹೋಗಲ್ವಾ, ಆಚೆ ಎಲ್ಲೂ ಹೋಗಲ್ವಾ ನೀನು?
ನೀನು ಕರೆದ್ರೆ ಬರ್ತೀನಿ,
ನಾನು ಕರೆದ್ರೆ ನಾನು ಎಣ್ಣೆ ಹೊಡೆದ್ಬಿಟ್ಟು ಗಾಡಿ ಓಡಿಸಿದ್ರೆ ಮೇಲೆ ಗ ತಿಕ್ಕದ ಮೇಲೆ ಹೊಡಿತಾನೆ ಪೊಲೀಸು ಲಾಠಿ ತಗೊಂಡು.
ನಾ ಕಲ್ತ್ಕೊಂಡು ನಿಂಗೆ ಗಾಡಿ ಓಡಿಸ್ಕೊಂಡು ಕರ್ಕೊಂಬರ್ತೀನಿ ಮನೆಗೆ.
ಇವತ್ತು ಡಬಲ್ ಡಬಲ್ ಫೈನ್ ಬೇರೆ.
ಬೇಡಪ್ಪ, ಅಪರಾಧನ್ನು ಸರ್ಕಾರಕ್ಕೆ ಯಾಕೆ ನಾ ದಂಡ ಕಟ್ಟಲಿ, ಕೆಲಸನೇ ಬರಲ್ಲ ನನಗೆ ಅದು.
ದೊಡ್ಡಮ್ಮ ನೀವು ಪಾರ್ಟಿ ಮಾಡಲ್ವಾ new year ಪಾರ್ಟಿ?
ನಾವು ನಾವಿಲ್ಲ, ನಾವು ಮಾಡ್ತೀವಿ.
ಮಾಡ್ತೀವಿ ಬೇರೆ ಥರ,
ಅದೇ ಎಣ್ಣೆ ಗಿಣ್ಣೆ ಎಲ್ಲ ಯಾವುದೂ ಇಲ್ಲ.
ದೇವ್ರ ಹೆಸರು ಹಿಡ್ಕೊಂಡು ಕಾಲ ಕಳೆಯೋದು
ನಾವು ಮಾಮಿ ಮಾಡ್ತೀವಿ, ನಾವು ಮಾಮಿ ಮಾಡ್ತೀವಿ ಅಷ್ಟೇ.
ಅಷ್ಟೆ ಅಷ್ಟೇ.
ಮಾಮಿ ಮಾಡಿ ಇತರವ್ರಿಗೆ ಬೇಡ್ಕೊಳ್ತೀವಿ ಅಷ್ಟೇ. Thanks ಗಿವಿಂಗ್ ಅಷ್ಟೇ.
ಒಳ್ಳೇದಾಗಲಿ ಅಂತ.
ಹ್ಞೂ ನಮ್ಮ ಅಜ್ಜಿ ನೋಡಲ್ಲ.
ನಾವು ಖುಷಿ ಖುಷಿಯಾಗಿರ್ತೀವಪ್ಪ ವರ್ಷ ಎಲ್ಲ, ನಾವು ಖುಷಿ ಖುಷಿ.
ಅಷ್ಟೇ.
new year resolution ಏನೂ ಇಲ್ವಾ ನಿಂದು?
ಏನು ಸೀರೆ ಉಟ್ಕೋಬೇಕು ಅಂತಿದ್ದೀನಿ ಒಂದು ಸ್ವಲ್ಪ ವೀಡಿಯೋಗಳಲ್ಲಿ.
ಹ್ಞೂ ಅಷ್ಟೆ, ಅದೇ new year ರೆಸೊಲ್ಯೂಷನ್.
ಮನೆ
ಹಾಂ, ಯಾವಾಗಲೂ ಬೈತಾಳೆ ವಿಡಿಯೋದಲ್ಲಿ, ಅಮ್ಮ ನೀನು ಸೀರೆ ಉಡೋದೇ ಇಲ್ಲ ಅಂತಾಳೆ. ಇವಳು ತೊಗೊಂಡೋಗಿ ಅಟ್ಟಕ್ಕಿಟ್ಟಿದ್ದಾಳೆ, ಎಲ್ಲಿ ಹುಡುಕ್ಲಿ, ಇಳಿಸ್ಕೊಡು, ನೀನು ಸೀರೆ ಸೆಲೆಕ್ಟ್ ಮಾಡಿ ನಾನು ಉಟ್ಕೊತೀನಿ ಅಷ್ಟೇ.
ಇಳ್ಸಕ್ ಕಷ್ಟ. ಹ್ಮ್ ಬ್ಲೌಸ್ ಎಲ್ಲ ಫಿಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋದು.
ಒಂದು ಬ್ಲೌಸ್ ಆಗುತ್ತಾ ಫಸ್ಟ್ ನೋಡು, ಕೇಳು.
ಕೇಳು ಕೇಳಪ್ಪನ ಕೇಳಿ ರೀ, ನಮ್ಮ ಯಜಮಾನ ಎಷ್ಟು ಸೀರೆ ತೆಕ್ಕೊಟ್ಟಿದ್ದಾನೆ, ನನ್ನ ಸೂಡೋಷ್ಟು ತೆಕ್ಕೊಟ್ಟವನೆ.
ಅಯ್ಯಯ್ಯೋ,
ನಮ್ಮ ಅಪ್ಪನ ಪಿ ಎಫ್ ಸೆಟಲ್ಮೆಂಟಿಗೆ ಟೆನ್ಷನೋ ಟೆನ್ಷನು, ಕೈ ನಿಮ್ಮೆಣಿಕೊಂಡು.
ಯಾಕೊಬ್ರು
ನೆಗೆಟಿವ್ ಎನರ್ಜಿ ಹೋಗ್ಲಿ, ಪಾಸಿಟಿವ್ ಎನರ್ಜಿ ಬರ್ಲಿ ಅಂತ.
ಹ್ಮ್
ಸಡನ್ ಆಗಿ ಮೊನ್ನೆ ಚೆನ್ನಾಗಿತ್ತಲ್ಲ ಕೈಗೆ. ಭಾರತಿ, ಗೆಟ್ ಟುಗೆದರ್ ಪಾರ್ಟಿ ಮಾಡೋಣ, ಊಟ ಮಾಡೋಣ.
ಏನು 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 ಪಾರ್ಟಿ ಮಾಡ್ತಿದ್ದೀರಾ?
ಇಲ್ಲಿ ಒಂಚೂರು ಚೇರಕ್ಕಮ್ಮ ಮಮ್ಮಿಗೆ ಒಂದು.
ಇದಕ್ಕಿಂತ ಅಡುಗೆ ಏನ್ ಬೇಕೆ?
ಸಾಕು.
ಮುದ್ದೆ, ಸೊಪ್ಪಿನುಳಿ, ಅನ್ನ, ಹಪ್ಪಳ, ಸಂಡಿಗೆ,
ಸ್ವಾತಿ, ಸ್ವಾತಿ,
ಹ್ಞೂ
ಉಪ್ಪಿನಕಾಯಿ.
ಅಮ್ಮನ್ಗೊಂದು ಚೇರಿಡಮ್ಮ ಅಲ್ಲಿ.
ಹಾಂ,
ಇಲ್ಲ, ಎತ್ಕೊಂಬತ್ತೀನಿ. ಇದಕ್ಕಿಂತ ಯಾವ ಅಡುಗೆ ಬೇಕು?
ಅದೇ.
ಏನಿಲ್ಲಪ್ಪ, ಬೊಂಬಾಟ್ ಭೋಜನ,
ಯಾವ ಬಿರಿಯಾನಿನೂ ಬೇಡ. ಅಷ್ಟೆ.
ಮುದ್ದೆ
ಹಾಂ, ಮುದ್ದೆ
ಬೊಂಬಾಟ್ ಭೋಜನ.
ಮುದ್ದೆ ಮುದ್ದೆ ಮುದ್ದೆ.
ಆಯ್ತಲ್ಲ, ಇವಾಗ ಅನ್ನ. ರಾತ್ರಿಗೆ ಮುದ್ದೆ.
ಹ್ಞೂ,
ಇವಾಗ ಬರೀ ರೈಸ್. ಒಂದೊತ್ತು ಅನ್ನ ತಿಂತಿ ಕಣವ.
ಡಯಟು.
ಗ್ಲೂಕೋಸ್ ಬೇಕು ಬಾಡಿಗೆ.
ತಿಂದಾದ್ಮೇಲೆ ಅಂತ ಕೇಳಬೇಡ, ಇದೇ ತಿಂತಾ ಇರೋದು.
ತಿನ್ನಕ್ಕೆ ಮುಂಚೆ ಡಯಟು
ಇಲ್ಲ, ಇದೇ ಫಸ್ಟು. ತಿಂದಾದ್ಮೇಲೆ ಡಯಟ್ ಅಲ್ಲ.
ಹೇಳ್ರಿ. ಒಂದು ಇವ್ರು ಹೇಳಿದ್ದು ಒಂದೂವರೆಗೆ ಪ್ರೇಯರ್ ಮಾಡ್ಬಿಟ್ಟು ನಾವು ಹಂಗೆ ಹೊಟ್ಟೋಗ್ತೀವಿ ಅಂತ. ಒಂದೂವರೆ ರಾತ್ರಿ ಎಲ್ಲಿಗೆ ಹೋಗ್ತೀರ ಅಂದ್ರೆ ಗೊತ್ತಿಲ್ಲ, ಹೋಯ್ತೀವಿ ನಾವು.
ಪಾಪ ನಾವು ಹೋಯ್ತೀನಿ.
ಅವ್ರು ನಡ್ಕೊಂಡು ಹೋಯ್ತಾ ಇರ್ತಾರೆ, ಯಾರು ಸಿಕ್ಕಿದ್ರು ಅವ್ರ ಜೊತೆ ಅಷ್ಟೇ.
ಅಷ್ಟೇ. ಅವ್ರು ಒಟ್ಟಲ್ಲಿ ಇವಾಗ ಮನೆಗೆ ಹೋಗ್ಬೇಕು.
ಒಟ್ನಲ್ಲ ಅಯ್ಯೋ ಹಂಗೆ ಕಣ.
ಅಯ್ಯೋ ಹಂಗಲ್ಲಮ್ಮ, ಎರಡನೇ ಮಗಳು ಬರ್ತಾ ಇದ್ದಾಳಮ್ಮ ಬಾಂಬೆಯಿಂದ.
ಇರಲ್ಲ ಇರಲ್ಲ ಇರಲ್ಲ.
ಬಾಂಬೆಯಿಂದನಾ ಧಾರವಾಡಿಂದ?
ಯಾರು ಅಂತ ಅವ್ರು ಎರಡನೇ ಇದೇ ಕಾಮಿಡಿ. ಅಮ್ಮ, ನಿಂಗೆ ಎಷ್ಟು ಮಕ್ಕಳು?
ಒಂದ್ ಐದಾರು.
ಮೂರು. ದೊಡ್ಡವ್ರ ಹೆಸರು ಹೇಳು, ದೊಡ್ಡವ್ರ ಹೆಸರು ಹೇಳು.
ಹೆಸ್ರೇಳು, ಕರೆಕ್ಟಾಗಿ ಹೆಸ್ರೇಳು,
ಅಯ್ಯೋ, ಬಾ ಊಟ ಹಾಕ್ ಮೊದಲು.
ಊಟ ಊಟ ಇಟ್ಟಾಗಿದೆ.
ಹೆಸ್ರೇಳು
ಹ್ಞೂ, ಸಾಕು.
ದೊಡ್ಡವನ ಹೆಸರೇನು?
ಹೇಳು.
ನೆನ್ನೆ ನೆನ್ನೆ ಏನೇನೋ ವಿಷಯ ಕೇಳಿದೆ, ಒಂದು ಮೆಮೊರಿ ಇಲ್ಲ, ಒಂದು ಮೆಮೊರಿ ಇಲ್ಲ.
ಇಲ್ಲ, ಮರ್ತೋಯ್ತು ಅಷ್ಟೇ. ಸೆವೆಂಟಿ ಸಿಕ್ಸ್. ಒಂದು ಮೆಣಸಿನ್ಕಾಯಿ ಹಾಕಪ್ಪ, ತಿನ್ನೋಣ.
ಅಜ್ಜಿ, ದೊಡ್ಡ ಮಗಳ ಹೆಸ್ರೇನು?
ಹಾಂ,
ದೊಡ್ಡ ಮಗಳ ಹೆಸ್ರೇನು?
ಫುಲ್ ಹೇಳ್ಬೇಕು.
ವಸಂತ, ಭಾರತಿ,
ಸೆಕೆಂಡು? ಹಾಂ, ಮೂರನೇದು?
ಆರತಿ,
ವಸಂತನ ಮಗಳ ಹೆಸ್ರೇನು?
ಅಶ್ವಿನಿ.
ಭಾರತಿ ಮಕ್ಕಳ ಹೆಸ್ರೇನು?
ಅವ್ರ ಹೆಸರು ಮರ್ತೋಗಿದ್ದು ಹೋಗೆ.
ತಿಂದಾನು.
ಪಿಜ್ಜಾ ತಿಂದ? ಪಿಜ್ಜಾ ಬೇಕಾ ಹೊಸ ವರ್ಷಕ್ಕೆ? ಪಿಜ್ಜಾ ಯಾಕೆ? ಬಗ್ಗರ್ ತರ್ಬೇಕಾ?
ಬರ್ಗರು,
ಬರ್ಗರಾ?
ಆಯ್ತು ಅನ್ನು.
ನೋಡ್ದಾ
ಎಷ್ಟು ಬೇಕು?
ಏನು ಬರ್ಗರ್ ಅಂದ್ರೆ?
ಬಕೆಟ್ ಬಂಚ್ ಬೇಕಾ ಇಲ್ಲ ಇದು ಬೇಕಾ,
ಅಯ್ಯೋಮ್ಮ, ಅದೊಂಥರ ಬನ್ನುಮ್ಮ.
ಬುಟ್ಟಿ ಬಂಚ್ ಬೇಕಾ? ಆ, ಒಂದು ಮೂಟೆ ಫುಲ್ ಬೇಕಾ?
ಒಂದು ಮೂಟೆ ಫುಲ್ಲು ಬರ್ಗರ್ ಬೇಕಂತೆ.
ಅಯ್ಯೋ,
ನೀನು ಹೊಟ್ಟೆ ಎಷ್ಟಪ್ಪ
ಓಯ್ಯೋ, ನೀನು ತಿನ್ನೋದೇ ಇಲ್ವಲ್ಲ ನೀನು?
ತಿಂತೀಯ ಕೇಳಿ ಅವಳನ್ನ.
ತಿಂತೀಯ, ವರ್ಷ ಪೂರ್ತಿ ತಿಂತೀಯ ಹಂಗಾರೆ?
ನಿಮ್ಮ ಹೆಸರೇನು ಕೇಳಿ, ನಿಮ್ಮ ಹೆಸರೇನು ಕೇಳಿ.
ಕೂ ಹಾಂ ವೇ, ಪಿಜ್ಜಾ ಬರ್ಗರ್ ಎಲ್ಲ ತಿಂದರೆ ಹೊಟ್ಟೆಲಿ ಹುಳ ಬರುತ್ತೆ.
ರೀ ಚಿಕ್ಕಮ್ಮ, ಪಿಜ್ಜಾ ಪಿಜ್ಜಾ ಏನು ತಗೊಂಡ್ ತಿಂದ್ರು ಕೇಳಿ.
ಆ ಒಂದು ದಿವಸ ತಿಂದರೆ ಓಕೆ,
ನೋಡ್ದಾ, ಇವಾಗ ಹುಳ ಆಗುತ್ತೆ ಅಂದ್ರೆ ಅವತ್ತು ಯಾಕೆ ಕೊಡಿಸ್ತೆ ಅಂತೆ ಪ್ರಶ್ನೆ.
ನಾವು ಅಷ್ಟೇ ಕೊಡ್ಸಿದ್ರಿ.
ಆ ಒಂದು ದಿವಸ ತಿಂದರೆ ಓಕೆ, ಯಾವಾಗ ತಿಂತಿದ್ದೆ ಹೊಟ್ಟೆಲಿ ಹುಳ ಬರುತ್ತೆ ಆಮೇಲೆ.
ನಾವು ಸಾರನ್ನ ಹಾಕೊಂಡ್ ತಿಂತೀವಿ ಇನ್ನು ಸಾರನ್ನ.
<laughs> ಊಟ ಮಾಡ್ದಾ?
ನಿಮಗೋಸ್ಕರ ಸಾಫ್ಟ್ ಮಾಡಿದೆ ಅನ್ನ.
ಹ್ಞೂ, ಕೊಡ್ತೀನಿ.
ಚೆನ್ನಾಗಿದೆ ಅಲ್ಲ, ನೀನು ಇವಳಿಗೆ ಹೇಳ್ದೆ ಪಾಪ ನಾನು.
ಯಾರು ಅಕ್ಕ?
ಅತ್ತ
ಹ್ಮ್.
ರೋಡಿಲ್ ಗೋಡಲ್ಲೇ
ನಿನಗೆ ನಿನ್ಗೆ ಯಾರು ಹೇಳಿದ್ದು ಉಗುರು ಸುತ್ತ ಹಿಂಗೆಲ್ಲ ನಿಂಬೆಹಣ್ಣು ಹಾಕೋಬೇಕಂತ?
ಇದು ಇದು ಅದು ಮನೆ ಮದ್ದಿದೆ ಇರೋದು. ಸಿಟ್ರಿಕ್ ಆಸಿಡ್ ಯಾವಾಗ ಹಾಕ್ತೀವೋ ಅದು ಎಲ್ಲ ಇದಾಗೋಗುತ್ತದು.
ಪಾ, ನೀನೇ ನಿಂದೆ ರೂಲ್ಸು.
ಏನಪ್ಪ? ಅಯ್ಯೋ, ಇವಳು ಅಜ್ಜಿ, ನೀವು ಹಿಂದಿನ ಕಾಲದಲ್ಲಿ ಇದ್ರಲ್ಲ ಹೇಳಿ.
ಅವರೇ ಡಾಕ್ಟ್ರು
ಏ, ನಾನು ಹಾಕತ್ತಿದ್ದೀನಿ.
ರೀ. ಅಜ್ಜಿ ಅಂತೀಯ ನಮ್ಮ ಅಮ್ಮನ ಅತ್ತೆ ಅನ್ನಲೇ ನಿನ್ ಬಾಯಿಗೆ.
ಓ,
ಹೋಗಿ ಬಿಡೆ.
ಆ ಹಿಂದಿನ
ಅಜ್ಜಿ ಅಂತೆ.
ಅವ್ರಿಗೆ ನೆನಪೇ ಇರಲ್ಲ ಯಾರು.
ಕಾಲದಲ್ಲಿ ನೀವು ಇದೇ ತಾನೇ ಮನೆ ಮದ್ದು.
ಹೌದು.
ನೀನೊಬ್ಬನಿಗೆ ಹಿಂಗೆ ಉಗುರು ಸುತ್ತಾಗೋದು, ಯಾರಿಗೂ ಆಗಲ್ಲ ಮನೇಲಿ.
ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಆಗೋದು.
ತೋರ್ಸು ಏನಾಗಿದೆ ಎಲ್ಲಿ?
ಎಲ್ಲ ಫುಡ್ ಇನ್ಫೆಕ್ಷನ್ ಆಗಿದೆ.
ಫುಡ್ ಇನ್ಫೆಕ್ಷನ್ ಅದೇ ಉಗುರು ಸುತ್ತಾಯ್ತದ. ಒಂದು ಕೆಲಸ ಮಾಡು, ಬೆಕ್ತಿಕ್ಕೆ ಇಕ್ಬಿಡು ಕರೆಕ್ಟಾಗಿ, ಕಕ್ಕಾಗಿಡ್ಬೇಕು, ಅವಾಗ ಉಗುರು ಸುತ್ತು ನೀಟಾಗಿ ಹೋಗುತ್ತೆ.
ಕಕ್ಕಾಗಿಡೋದು.
ಚೆನ್ನಾಗಿ ದಪ್ಪ ನಿಂಬೆಹಣ್ಣು ತಗೊಂಬಾರೆ ಅಂದರೆ ಇವ್ರು ಸತ್ತೋಗಿರೋ
ಏನಂತೀಯಮ್ಮ?
ಮಕ್ಳಿಗೆ ಗ್ಲೋ ಮಾಡ್ತೀಯಾ?
ನಿಂಬೆಹಣ್ಣು ತಗೊಂಬ.
ಮನೇಲಿ ಒಂದು ಹೇಳ್ಬಾರ್ದ ಫೋನ್ ಮಾಡಿ.
ಆ ಏನೇ ಬೆಳಿಗ್ಗೆ ನೀನು ವಾಕಿಂಗ್ ಹೋದಾಗ ಹೇಳ್ದೆ ದಪ್ಪ ನಿಂಬೆಹಣ್ಣು ತೊಗೊಂಬ ಅಂತ,
ನಾ ಕಕ್ಕಾಗಿಟ್ಕೊಡ್ತೀನಿ.
ಹ್ಞೂ,
ಇದ್ಯಾವುದೋ ಸತ್ತೋಗಿರುತ್ತಂತಿದ್ಯಾ ಇದು?
ನಾನು ತಂದಿಲ್ಲ ನಿಮ್ಮೆಣ್ಣು, ನಾನು ತಂದೆ ಇಲ್ಲ ನಿಮ್ಮೆಣ್ಣು.
ಅಂಗಡಿರೋದು ಹಾಕಿದ್ದಾರೆ.
ಹ್ಞೂ,
ಸತ್ತೋಗಿಲ್ಲ ರೀ, ಜೀವ ಇದೆ ನಿಂಬೆಹಣ್ಣಿಗೆ.
ಎಲ್ಲಿದೆ?
ಎಲ್ರಿಗೂ happy new year, happy new year ಎಲ್ರಿಗೂ. ಮಕ್ಕಳಿಗೆಲ್ಲ ಬ್ಲೆಸ್ ಮಾಡಿ. ಇನ್ನು ಈ ಟ್ವೆಂಟಿ ಫೈವ್ ಅಲ್ಲಿ ಇನ್ನೊಂದು ಒಂದು ಇಪ್ಪತ್ತು ಕೊತ್ತಿ ಬರಲಿ ಮನೆಗೆ. ಓನರ್ ನಮ್ಮನ್ನ ಮನೆ ಬಿಟ್ಟು ಆಚೆ ಹಾಕ್ಬಿಡ್ತಾರೆ ಆಮೇಲೆ ಅಷ್ಟೇ. ನೋಡಿ ಗುಲಾಬಿ, ಹ್ಯಾಪಿ new year ಹೇಳು ಬಂಗಾರ ಎಲ್ಲರಿಗೂ. ಹ್ಯಾಪಿ new year ಅಂತ ಹೇಳಿದ್ಲು. ನಾವಂತೂ ಏನು ಪಾರ್ಟಿ ಗಿಟಿ ಎಲ್ಲ ಇಲ್ಲ, ಅದೆಲ್ಲ ಕಾಲ ಹೋಯ್ತು. ಹೋದ ವರ್ಷ ನಾನು ಆ್ಯಕ್ಚುಲಿ ಬ್ಯಾಂಕಾಕಲ್ಲಿದ್ದೆ, ಅವಾಗೆಲ್ಲ ಜಾಲಿ ಮಾಡಿದ್ದು ಅಷ್ಟೇ. ಈ ವರ್ಷ ಎಲ್ಲೂ ಇಲ್ಲ, ಮನೆಯಲ್ಲೇನೆ. ಹಾಂ, ನೀವು ಅಷ್ಟೇ ಜಾಸ್ತಿ ಪೋಟ್ಕೋಬೇಡಿ, ಪಾರ್ಟಿ ಮಾಡೋದು ಆರಾಮಾಗಿ ಮಾಡಿ, ಚಿಲ್ ಮಾಡಿ, ಎಂಜಾಯ್ ಮಾಡಿ. ನೀವು ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟಲ್ಲಿ ತಿಳಿಸಿ. ರಾತ್ರಿ ಎಲ್ಲ ದೇವ್ರ ಭಜನೆ ಮಾಡಬೇಕಂತೆ. ದೇವ್ರ ಭಜನೆ ಮಾಡೋರು ಮಾಡಿ, ಎಣ್ಣೆ ಭಜನೆ ಮಾಡೋರು ಮಾಡಿ, ಏನು ಬೇಕೋ ಮಾಡಿ, ಅದರ ಲಿಮಿಟಲ್ಲಿ ಮಾಡಿ, ಎಂಜಾಯ್ ಮಾಡಿ. ಏನಂತೀಯ ಏನಂತೀಯ ನೀನು ಬಾಯ್ಲಿ? ಗುಲಾಬಿ ಗುಲಾಬಿ ಅಮ್ಮ ಅಮ್ಮ ಅಕ್ಕಗೆ ಮುತ್ತು ಕೊಡೆ, ಅವ್ವ ಮುತ್ತು ಕೊಡೆವಾ. ಹ್ಞೂ ಹ್ಞೂ ಅಯ್ಯೋ ಬಂಗಾರ, thank you. ನೋಡಿ ಎಷ್ಟು ಚೆನ್ನಾಗಿ ಎಳ ಮಾತು ಕೇಳ್ತಾರೆ, ಎಷ್ಟು ಚೆನ್ನಾಗಿ ಮುತ್ತು ಕೊಟ್ಲು ನನ್ಗಳು. ಇನ್ನೊಂದ್ಸತಿ ಕೊಡ್ತೀಯಾ? ಇನ್ನೊಂದು. ಹ್ಞೂ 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 ಬೋರೆ ಗುಲಾಬಿ ಅಷ್ಟೇ, ಮೂಡಿದ್ದಂಗೆ ಉಕ್ಕೆ. ಸೊ ಪಾರ್ಟಿ ಮಾಡಿ, ಎಂಜಾಯ್ ಮಾಡಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.